ಸಾಲಿಗ್ರಾಮವು ಒಂದು ಹುಳುವಿನಿಂದ ರೂಪುಗೊಳ್ಳುತ್ತದೆ. ಇಂಥ ಹುಳುವಿನಿಂದ ರೂಪುಗೊಂಡ ಸಾಲಿಗ್ರಾಮಕ್ಕೆ ಯಾಕಿಷ್ಟು ಮಹತ್ವ ಎನ್ನುವುದನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸಾಲಿಗ್ರಾಮದ ಸ್ಪರ್ಶವು ಕೋಟಿ ಜನ್ಮಗಳ ಪಾಪವನ್ನು ನಾಶ ಮಾಡುತ್ತದೆ ಎಂದು ಗರುಡ ಪುರಾಣ ಹೇಳುತ್ತದೆ. ಸಾಲಿಗ್ರಾಮವು ವಿಷ್ಣುವಿನ 24 ವಿವಿಧ ರೂಪಗಳು ಕುಳಿತಿರುವ ದೈವಿಕ ಕಲ್ಲು ಮತ್ತು ಪ್ರತಿ ರೂಪವು ಪ್ರತಿಯಾಗಿ ಹಲವಾರು ಪ್ರಭೇದಗಳನ್ನು ಹೊಂದಿರುತ್ತದೆ. ಸಾಲಿಗ್ರಾಮವು ಅದರ ಸುರುಳಿಗಳು ಮತ್ತು ರಂಧ್ರಗಳಿಂದ ವಿಷ್ಣುವಿನ ವಿಶಿಷ್ಟವಾದ ಪೂಜೆಗೆ ಪಾತ್ರವಾಗುತ್ತದೆ. ಈ ಸಾಲಿಗ್ರಾಮ ದಾನವು ಭೂಮಿಯನ್ನೇ ದಾನ ಮಾಡಿದಷ್ಟು ಪುಣ್ಯ ಸಿಗುತ್ತದೆ ಎಂದು ಪದ್ಮಪುರಾಣ ಹೇಳುತ್ತದೆ. ಇಂಥ ಸಾಲಿಗ್ರಾಮಗಳ ಆಕಾರ ಹಾಗೂ ಅದರ ಒಳಗಿನ ಚಕ್ರಗಳನ್ನು ಆಧರಿಸಿ ಸುದರ್ಶನ ಸಾಲಿಗ್ರಾಮ, ಲಕ್ಷ್ಮೀನಾರಾಯಣ ಸಾಲಿಗ್ರಾಮ, ಅಚ್ಯುತ ಸಾಲಿಗ್ರಾಮ, ಜನಾರ್ದನ ಸಾಲಿಗ್ರಾಮ, ವಾಸುದೇವ ಸಾಲಿಗ್ರಾಮ, ರತ್ನಗರ್ಭ ಸಾಲಿಗ್ರಾಮ, ಹಿರಣ್ಯಗರ್ಭ ಸಾಲಿಗ್ರಾಮ ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಗುರುತಿಸುತ್ತಾರೆ. ಈ ಸಾಲಿಗ್ರಾಮವು ನೇಪಾಳದ ಗಂಡಕಿ ನದಿಯಲ್ಲಿ ದೊರೆಯುತ್ತದೆ. ಇದು ನೇಪಾಳದ ಗಂಡಕಿ ನದಿಯಲ್ಲಿಯೇ ದೊರೆಯುವುದಕ್ಕೆ ಒಂದು ಕಾರಣವಿದೆ. ನೇಪಾಳದಲ್ಲಿ ಗಂಡಕಿ ಎಂಬ ಸ್ತ್ರೀಯು ವಿಷ್ಣುವಿನ ಮಹಾನ್ ಭಕ್ತೆಯಾಗಿದ್ದಳು. ಅವಳ ಭಕ್ತಿಯನ್ನು ಮೆಚ್ಚಿ ವಿಷ್ಣು ಅವಳಲ್ಲಿ ವರ ಕೇಳಿದಾಗ ಗಂಡಕಿಯು ತನ್ನ ಜೊತೆಯಲ್ಲಿ ಎಂದಿಗೂ ಇರಬೇಕು ಎಂದು ವಿಷ್ಣುವಿನಲ್ಲಿ ಕೇಳಿಕೊಳ್ಳುತ್ತಾಳೆ. ಆಗ ವಿಷ್ಣುವು, ನೀನು ಪವಿತ್ರ ಪಾವನವಾದ ಗಂಡಕಿ ನದಿಯಾಗಿ ಪ್ರವಹಿಸಿ ಗಂಗಾ ನದಿಯಲ್ಲಿ ವಿಲೀನವಾಗು, ನಾನು ನಿನ್ನ ಒಡಲಿನಲ್ಲಿ ಸಾಲಿಗ್ರಾಮ ರೂಪದಲ್ಲಿ ವಾಸವಾಗುತ್ತೇನೆ, ಆ ಸಾಲಿಗ್ರಾಮವೆಲ್ಲವೂ ತನ್ನ ಭಕ್ತರ ಮನೆಯಲ್ಲಿ ಪೂಜೆಗೊಳ್ಳುವಂತಾಗಲಿ ಎಂದು ವರ ನೀಡುತ್ತಾನೆ. ಇನ್ನೊಂದು ಕಥೆಯ ಪ್ರಕಾರ ಜಲಂಧರ ಎಂಬ ರಾಕ್ಷಸನನ್ನು ವಧಿಸಲು ಅವನ ಪತ್ನಿ ವೃಂದ ಮಹಾನ್ ಪತಿವ್ರತೆಯಾಗಿರುತ್ತಾಳೆ. ಹಾಗಾಗಿ ಅವನನ್ನು ವಧಿಸಲು ಸಾಧ್ಯವಾಗುವುದಿಲ್ಲ. ಅವಳ ಪಾತಿವ್ರತ್ಯವನ್ನು ಮುರಿಯಲು ಜಲಂಧರನ ರೂಪವನ್ನು ವಿಷ್ಣು ತಳೆದು ಆಕೆಯ ಪಾತಿವ್ರತ್ಯವನ್ನು ಮುರಿಯಬೇಕಾಗುತ್ತದೆ. ಆ ಸಮಯದಲ್ಲಿ ಶಿವನು ಜಲಂಧರನನ್ನು ವಧಿಸುತ್ತಾನೆ. ಆಗ ವೃಂದಳು ವಿಷ್ಣುವಿಗೆ ನೀನು ಕಲ್ಲಾಗು ಎಂದು ಶಪಿಸುತ್ತಾಳೆ.
ತನ್ನ ಭಕ್ತೆ ಗಂಡಕಿಯ ಒಡಲಿನಲ್ಲಿ.
ಹಾಗಾಗಿ ಸಾಲಿಗ್ರಾಮವಾಗಿ ರೂಪುಗೊಳ್ಳುತ್ತಾನೆ. ಇಂತಹ ಶ್ರೇಷ್ಠತೆಯನ್ನು ಹೊಂದಿರುವ ಸಾಲಿಗ್ರಾಮ ರೂಪುಗೊಳ್ಳುವುದಕ್ಕೆ ಕಾರಣ ಒಂದು ಕೀಟ. ಅದರ ಹೆಸರು ವಜ್ರಕಿರೀಟ. ಅದಕ್ಕೆ ವಜ್ರದಂತಹ ಹಲ್ಲು ಇರುತ್ತದೆ. ಇದು ಕಲ್ಲಿಗೆ ಒಂದು ಸಣ್ಣ ರಂಧ್ರವನ್ನು ಕೊರೆದು ಕಲ್ಲಿನ ಒಳಗೆ ಸೇರುತ್ತವೆ. ಈ ಹುಳು ಹಲ್ಲಿನಿಂದ ಕೊರೆಯುವುದರಿಂದ ಚಕ್ರಗಳ ರೀತಿ ಕೆತ್ತನೆ ಕಲ್ಲಿನ ಮೇಲೆ ಮೂಡುತ್ತದೆ. ಅದುವೇ ಅಸಲಿ ಸಾಲಿಗ್ರಾಮ. ಇಂತಹ ಸಾಲಿಗ್ರಾಮವನ್ನು ನೇಪಾಳದ ಸರ್ಕಾರ ಖಾಸಗಿ ಉದ್ಯಮಿಗಳಿಗೆ ಗುತ್ತಿಗೆ ಕೊಟ್ಟು ನದಿಯಿಂದ ತೆಗೆಸಿ ಮೊದಲು ಅದನ್ನು ನೇಪಾಳದ ಅರಮನೆಗೆ ತೆಗೆದುಕೊಂಡು ಹೋಗಲಾಗುತ್ತದೆ. ಅತಿ ಅಮೂಲ್ಯವಾದ ಸಾಲಿಗ್ರಾಮವನ್ನು ರಾಜಕುಟುಂಬವು ಅವರ ಬಳಿ ಇರಿಸಿಕೊಂಡು ಉಳಿದವನ್ನು ಗುತ್ತಿಗೆದಾರರ ಮೂಲಕ ಮಾರಾಟ ಮಾಡಲಾಗುತ್ತದೆ.
ಇದು ನಿಮ್ಮ shettisinfo. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.